Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಿನ್ನೆ ವಿಡಿಯೋ ಹಾಕಿದ್ದು ನೋಡ್ರಿ, ಅದ್ರದ್ದು ಕಂಟಿನ್ಯೂ ವ್ಲಾಗನ್ನು ಇವಾಗ ಹಾಕೋಕತ್ತೀನಿ. ಯಾಕಂದ್ರೆ ನಿನ್ನೆ 27 ನಿಮಿಷದ ವಿಡಿಯೋ ಆಗಿಬಿಟ್ಟಿತ್ತು, ತುಂಬ ಲೆಂತ್ ಆಗಿತ್ತು ವಿಡಿಯೋ. ಅದಕ್ಕೆ ಬೇಡ ಅಂತ ಹೇಳಿಬಿಟ್ಟು ಕಂಟಿನ್ಯೂ ಆಗಿ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಾಕತ್ತೀರಿ ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಬರ್ರಿ, ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ಸ್ವಲ್ಪ ಶನಿವಾರ, ಇದು ಶುಕ್ರವಾರದ ಲಾಗ್ ಒಂದು ಸ್ವಲ್ಪ ಐತಿ, ಆಮೇಲೆ ಶನಿವಾರದ ಒಂದು ಸ್ವಲ್ಪ ಲಾಗ್ ಐತಿ ಫ್ರೆಂಡ್ಸ್, ಮಿಕ್ಸ್ಡ್ ಐತಿ. ಹಾಗಾಗಿ ಇವತ್ತಿನ ವಿಡಿಯೋ ನಿನ್ನಿಲಿಂದನ ಕಂಟಿನ್ಯೂ ಆಗೈತಿ. ತುಂಬ ಜನ ಕೇಳಿದ್ರಿ, ನಿಮ್ಮ ಮನೆಯವರು ಸ್ಟೋರಿ ಹೇಳಾಕತ್ತಿದ್ರು, ಅರ್ಧಕ್ಕೆ ಸ್ಟಾಪ್ ಆಯಿತು ಅಂತಂದು ಕಮೆಂಟ್ ಹಾಕಿದ್ರಿ. ಅದೇ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತಾ ಅಂತೇಳ್ಬಿಟ್ಟು ಅದನ್ನು ನಾನು ಅಲ್ಲಿಗೆ ಕಟ್ ಮಾಡಿದೆ ಫ್ರೆಂಡ್ಸ್. ಹಾಗಾಗಿ ಇನ್ನೊಂದು ಸ್ವಲ್ಪ ವಿಡಿಯೋ ಇತ್ತು ಅವ್ರು ಮಾತಾಡಿದ್ದು, ಅದನ್ನು ಈ ವಿಡಿಯೋದೊಳಗೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ, ಹೆಂಗಿರುತ್ತೆ ಅಂತ ನೋಡೋಣ. ಮುಂದೆ ಅವರು ಆ ಕತಿನ ಸ್ವಲ್ಪ ಹೇಳ್ಯಾರ, ಏನೈತಿ ಏನಿಲ್ಲ ಅಂತ ನೋಡೋಣ.
ಅಷ್ಟು ಅವತಾರನ, ಅಷ್ಟು ಉಂಗುರನ ಇಲ್ಲಿ ಕೆಳಗೆ ಬಿಟ್ಟಿರ್ತಾರಂತವ್ರು.
<laughs> ನಾವೇ ನೋಡ್ತೀವಿ.
ಅದು ನೋಡ್ಕೊಂಬರೋದ್ರಾಗ ಅವ ಹೋಗ್ಬಿಡ್ತಾನ. ಆಂಜನೇಯ ಅಲ್ಲಿಗೆ ಸ್ಟಾಪ್ ಮಾಡೀನಿ. ಮುಂದಲ್ದು ನೋಡ್ಬೇಕು ಇವತ್ತು ಏನು ಮಾಡ್ತಾನ ಅಂತೇಳಿ.
ನಾನು ನೋಡಿ ಈ ಕಲಿ ಪಾ ಓಯ್.
ನೋಡು, ಅವ ಕರ್ಣ ಈ ಕಡೆ ಅರ್ಜುನ ಮತ್ತು ಕೃಷ್ಣ ರಥದಾಗ, ಈ ಕಡೆ ಅರ್ಜುನ. ಅರ್ಜುನ ಇದು ಕರ್ಣ ಹೊಡೆದ್ರ ಅರ್ಜುನ್ ರಥ ಹಿಂಸರಿತೈತಂತ. ಅದ್ರೊಳಗೆ ಮೂರು ಜನ ಇರ್ತಾರ. ಯಾರ್ಯಾರು? ಅರ್ಜುನ, ಕೃಷ್ಣ ಮತ್ತು ಆಂಜನೇಯ. ಆಂಜನೇಯ ಧ್ವಜ ಹಾಕಿ ಕುಂತಿರ್ತಾನ. ಅವನ ಶಕ್ತಿಗೆ ಕರ್ಣ ಏನು ಬಾಣ ಹೊಡೆದಿರ್ತಾನಲ್ಲ, ಯುದ್ಧ ಮುಗಿದ್ಮೇಲೆ ಎಲ್ಲ ಸಮಾಪ್ತಿ ಆದ್ಮೇಲೆ ಕೃಷ್ಣ ರಥ ಬಿಟ್ಟು ಇಳಿದು ಬಾ ಅಂತಾನಂತ ಅರ್ಜುನ್ಗ. ಎಲ್ಲ ಹೊರಗೆ ಬಂದು ನಾ ಹೊರಗೆ ಇಳಿದ್ಬಿಟ್ಟು ರಥ ನಿಂದ್ರಿಸಿ ಬಂದು ನೋಡ್ತಾರಂತ. ಆಮೇಲೆ ಸ್ಫೋಟ ಆಗುತ್ತದು ರಥ. ಯಾಕಂದ್ರೆ ಆಂಜನೇಯ ಹೋಗ್ಬಿಡ್ತಾನೆ. ಆಂಜನೇಯ ಇದ್ದಿದ್ದಕ್ಕೆ ಅಷ್ಟೊಂದು ಶಕ್ತಿನ ತಡ್ಕೊಂಡಿಟ್ಟಿರ್ತೈತಿ.
ಸುಸ್ತಾಗ್ತಪ್ಪ, ನೀರು ಕುಡಿ ತಗೋ.
ಓ.
ಹ್ಞೂ.
ಫ್ರೆಂಡ್ಸ್, ನಾವು ತಿಂದು ಸಿಗ್ತೀವಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ರಾತ್ರಿ ಅಷ್ಟು ವಿಡಿಯೋ ಮಾಡಿಕೊಂಡೆ, ಮತ್ತೆ ಹೊಳ್ಳಿ ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಹಾಗಾಗಿ ಈಗ ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ಬೆಳಿಗ್ಗೆ. ಯಾಕಂದ್ರೆ ರಾತ್ರಿ ಊಟ ಮಾಡಿದ್ವಿ, ಹಂಗೆ ಟೈಮ್ ಪಾಸ್ ಮಾಡಿ ಮಕ್ಕೊಂಬಿಟ್ವಿ. ಈಗ ಬೆಳಿಗ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಏನು ಮಾಡಕತ್ತೀನಪ್ಪ ಅಂದ್ರೆ, ಇರ್ರಿ ಒಂದು ನಿಮಿಷ.
ಇದು ಮ್ಯಾಟ್ ಇಲ್ಲಿದ್ದು ಹೌದಿಲ್ಲ?
ಯಾವುದು? ಹಾಂ, ಏ ಇದು ಈ ಕಡೆ ಇದು. ನಮಿತಾ ಕಸ ಗುಡ್ಸಿದ್ಲ, ಹಂಗಾಗಿ ಮ್ಯಾಲ ಜಾಡ್ಸಿ.
ಹೊರಗಿನ ಕಸ ಗುಡಿಸ್ಬೇಕೇನು?
ಬೇಡ, ಇದು ರಂಗೋಲಿ ಬಿಟ್ಟು ಗುಡ್ಸು, ಏನಾಗಿಲ್ಲ, ರಂಗೋಲಿ ಚಂದ ಐತಿ ಹೌದಿಲ್ಲ. ಸಂಜೆ ಮುಂದೆ ಅಷ್ಟು ತೆಗೆದು ಮತ್ತೆ ಹಾಕಕ್ಕೆ ಬರ್ತೈತಿ. ಈಗ ನೋಡ್ರಿ, ಅನ್ನಕ್ಕೆ ಇಡಾಕತ್ತೀನಿ. ಬೆಳಿಗ್ಗೆ ನಾಷ್ಟಾಕ ರೈಸು, ಆಮೇಲೆ ನಿನ್ನೆ ಚಪಾತಿ ಮಾಡಿದ್ದೆ ನಮ್ಮ ಮನೆಯವ್ರಿಗೆ. ರಾತ್ರಿಗೆ ನಾವು ಚಪಾತಿ ಮಾಡ್ಕೊಂಡು ತಿಂದ್ರಾಯ್ತು ಅಂಥೇಳಿ ಚಪಾತಿ ಹಿಟ್ಟು ಜಾಸ್ತಿನೇ ನಾದಿದ್ದೆ ಎಲ್ಲರಿಗೆ ಆಗಷ್ಟು. ರಾತ್ರಿ ತಿನ್ನಲೇ ಇಲ್ಲ ಮಾಡಿಕೊಂಡು, ಹಾಗಾಗಿ ಫ್ರಿಜ್ನಾಗ ಎತ್ತಿಕ್ಕಿದ್ದೆ. ಈಗ ಚಪಾತಿ, ಸ್ವಲ್ಪ ಸಾಂಬಾರು ಐತಿ, ಕಾಳು ಸಾರು, ಪುಂಡಿ ಪಲ್ಯ ಐತಿ, ಮೊಸರು ಐತಿ, ಚಟ್ನಿ ಪುಡಿ ಐತಿ. ಅದಕ್ಕೆ ಈಗ ಹಳೇದು ಬಳೇದು ಎಲ್ಲ ತಿಂದು ಖಾಲಿ ಮಾಡಿ ಮಧ್ಯಾಹ್ನಕ್ಕೆ ಎಲ್ಲ ಬೇರೆದು ಬಿಸಿದು ಏನಾರು ಮಾಡ್ಕೊಂಡ್ರಾತಂಥೇಳಿ ಈಗಲೂ ಬಿಸಿಯದ ಬಿಸಿ ಅನ್ನ, ಬಿಸಿ ಚಪಾತಿ, ಆಮೇಲೆ ಇದು ಪಲ್ಯ ಸಾರು ನಿನ್ನಿದು. ಹಂಗಾಗಿ ಅದನ್ನೆಲ್ಲ ಖಾಲಿ ಮಾಡ್ಬೇಕು ನೋಡ್ರಿ. ಹಂಗಾಗಿ ಇಟ್ರೆ ಮತ್ತೆ ಭಾಳ ದಿನ ಆಗ್ತೈತಿ. ಅನ್ನ ಬೇಕಾ ಬೇಕು ಚಪಾತಿ ತಿಂದಮೇಲೆ ಬರೀ ಎರಡೆರಡು ಚಪಾತಿ ಬರ್ತಾವ ಏನೋ, ಅದಕ್ಕೆ ಇಷ್ಟೈತಿ ಹಿಟ್ಟು. ಈ ಹಿಟ್ಟಿನಾಗ ಎಲ್ಲರಿಗೂ ಎರಡೆರಡು ಚಪಾತಿ ಮಾಡಿ ಅದು ಪಲ್ಯವು ಸಾಂಬಾರು ಹಚ್ಕೊಂಡು ತಿಂತೀವಿ. ಬೆಳಿಗ್ಗೆ ಎದ್ದು ನಾನಂಕರ ಏನೂ ಕೆಲಸ ಮಾಡಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರ ಪಾತ್ರೆ ತೊಳೆದ್ರು, ನಮಿತಾ ಕಸ ಗುಡಿಸಿದ್ಲು. ಎದ್ದು ಎಲ್ಲ ಹಾಸಿಗೆ ಪಾಸ್ಗೆ ಮಡ್ಚಿದೆ. ಆಮೇಲೆ ಹಾಸಿಗೆ ಒಂದು ಹಾಸಿಗೆನ ಇದಕ್ಕೆ ಹಾಕೀನಿ ವಾಷಿಂಗ್ ಮಿಷಿನ್ಗೆ. ನಾವ್ಯಾಗ ಮುಖ ತೊಳೆದೆ, ಆಕಿಗೆ ಒಂದು ಸ್ವಲ್ಪ ನೀರು ಕುಡಿಸಿದೆ, ಒಂಚೂರು ಚಹಾ ಕುಡಿದೆ. ನಾನು ಇವತ್ತು ವಾಕಿಂಗ್ ಹೋಗಲೇ ಇಲ್ಲ, ಎಚ್ಚರ ಆಗಿತ್ತು, ಶನಿವಾರ ಅಲ್ಲ, ಹಂಗಾಗಿ ಹೊಳ್ಳಿ ಮಕ್ಕೊಂಬಿಟ್ಟಿನಿ. ಇವತ್ತು ಹೋಗಲಿಲ್ಲ. ನೋಡೋಣ, ಸಾಯಂಕಾಲ ಹೋಗಿ ಮಾಡ್ಕೊಂಬರ್ತೀನಿ. ನಾವೇನು ಕರ್ಕೊಂಡು ಹೋಗ್ತೀನಿ ಅಂದ್ಕೊಂಡಿನಿ, ಏನಾಕೈತೆ ಗೊತ್ತಿಲ್ಲ. ಕರೆಕ್ಟ್ ಎಲ್ಲರಿಗೆ ಎರಡೆರಡು ಚಪಾತಿ ಬರ್ತಾವೆ. <laughs> ಎರಡು ಚಪಾತಿ, ಸ್ವಲ್ಪ ಸ್ವಲ್ಪ ಅನ್ನ ಉಣ್ತೀವಿ.
ಕೋಗಿಲೆ ಕೂಗಾಕತ್ಬಿಟ್ಟೈತೆ ನೋಡ್ರಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ನಿಮ್ಮ ಮನೆ ಹತ್ರ ಕೋಗಿಲೆ ಕೂಗುತ್ತಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಕಮೆಂಟ್ ಮಾಡಿದ್ರು ಮೊನ್ನೆ ಒಬ್ರು. ದಿನಾಲು ಹಂಗೆ ಕೂಗ್ತಾನೇ ಇರುತ್ತೆ ಕೂ ಕೂ ಅಂತಂದು. ಗಿಡ ಅದಾವ್ರಿ ಇಲ್ಲೇ, ಫುಲ್ ಗ್ರೀನರಿ ಐತಿ ನಮ್ಮ ಮನೆ ಹತ್ರ, ಚೆನ್ನಾಗಿ ವಾತಾವರಣ ಐತಿ. ಆಮೇಲೆ ಸೈಲೆಂಟ್ ಏರಿಯಾ, ಕಮರ್ಷಿಯಲ್ ಥರ ಏರಿಯಾ ಅಲ್ಲ, ಲೇಔಟ್ ಫುಲ್ ಸೈಲೆಂಟ್. ನಮ್ಮ ಪಾಡಿಗೆ ನಾವಿರೋದು ಅಷ್ಟೆ. ಚಪಾತಿ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ನಂಗೆ ಬೇಡ.
ನಮ್ರತ ತಗೋ ಹಿಡ್ಕೋ.
ಬೇಡ, ತಗೋ ಹಿಡ್ಕೋ.
ಹ್ಞೂ ಹೆಂಗಾಗೈತಿ? ಈಗ ನಾನು ಇದನ್ನು ಮಾಡಿಕೊಟ್ರೆ ಇಷ್ಟ ಆಕೈತಿ, ತಾನ ಮಾಡ್ಕೊಳಂಗಿಲ್ಲ.
ಸೂಪರ್.
ಚಲೋ ಇರುತ್ತಾ? ಉಪ್ಪಾಗೈತೇನು ಒಂದ್ಸರ? ಹಾಂ, ಒಂಚೂರು ಮೊಸರು ಹಾಕ್ಲಾ ಇನ್ನೊಂದ್ಸರ?
ಹ್ಞೂ, ಹಾಕು.
ಸೂಪರ್ ಅಂತ ಹೇಳ್ತಾ.
ನಮ್ಮ ನಾವು ಎಲ್ಲ ಹೊರಗೆ ಕುಂತ ಫ್ರೆಂಡ್ಸ್. ನಮ್ಮ ಅಪ್ಪ ಪೂಜೆ ಹಚ್ಚಾಕ ಕುಂತಿದ್ರಲ್ಲ,
ದೂರ ತೆಗಿಬೇಕು.
ನಾನು ತಿಂದೆ, ಒಂದು ಕ್ಯಾರೆಟ್ ತಿಂದೆ, ಎರಡು ಚಪಾತಿ ತಿಂದೆ, ಈಗ ಅನ್ನ ಮಾಡಿಸ್ಕೊಂಡು ತಿನ್ನಾಕೊಂತೀನಿ.
ಹ್ಞೂ ತಗೋ.
ಹ್ಞೂ.
ಈಗ ಕರೆಕ್ಟ್ ಆತ, ತಿನ್ನು. ಈಗ ನಾವು ತಿಂತೀವಿ.
ಹಿಂಗ ವಿಡಿಯೋ ಮಾಡ್ಕೊಂತ ನಿಂದಿರ್ತೀನಿ.
ಹಾಂ, ಅಲ್ಲೇ ಹಸ್ಕೊಂಡ್ ಕುಂತಾಳ ನಾವಕ್ಕ.
ನವಕ್ಕ ನವಕ್ಕ ನೋಡ್ರಿ ಇಲ್ಲಿ ನವಕ್ಕ ಕಾಣಿಸ್ತದ?
ಹ್ಞೂ
ಹ್ಞೂ, ಇಲ್ಲ ನೋಡ್ರಿ. ಏ ನವಕ್ಕ, ನಮ್ಮ ಅಪ್ಪ ಕೈ ನಾವೇನವಕ್ಕ ಇಲ್ಲಿ ಸಾಂಗ್ ಹತ್ತೈತಿ ಫ್ರೆಂಡ್ಸ್, ದೇವ್ರದ್ದು ಸಾಂಗ್ ಹತ್ತೈತಿ. ನಮ್ಮ ಮತ್ತೆ ಫ್ರೆಂಡ್ಸ್, ನಾವು ತಿಂತಿ ಸಿಗ್ತೀವಿ. ಏನು ಮಾಡೀವಂತಂದ್ರ ಏನು ಮಾಡೀವಂತಂದ್ರ ನಮ್ಮ ಸ್ಕೂಲ್ನಾಗ ಇಂಗ್ಲೀಷ್ ಮ್ಯಾಮ್ ಓದ್ಸಕ್ಕೆ ಕುಂತಿದ್ರು.
ಜೋರಾಗಿ ಮಾತಾಡ್ಬೇಕು ಯಾಕ?
ಹಾಂ, ಫ್ಯಾನಿನ ಗಾಳಿಗೆ ಕೇಳಿಸಲ್ಲ ಅಂತ ಜೋರಾಗ ಓದು ಅಂತಂದ್ರು 2-3 ಸತಿ. ಹಾಂ, ಆಮೇಲೆ ಮಾಡಿ ಆ ಅಂತ ಕಿರ್ಚಾಡ್ಬಿಟ್ಟೆ.
ಹಂಗೆ ಮಾಡಬಾರ್ದು ಯಾಕ?
ಹ್ಞೂ, ಕೇಳಿಸಲ್ಲ ಅಂತಂದ್ರಲ್ಲ, ಅದು ಜೋರಾಗಿ ಹೋಗ್ಬಿಟ್ಟೆ.
ಹ್ಞೂ ಹ್ಞೂ ತಗೋ ತಿನ್ನು.
ಜೋರಾಗಿ ಓದಂತಂದ್ರಲ್ಲ. ಫ್ರೆಂಡ್ಸ್, ಇವತ್ತು ನಮ್ಮ ನಾಷ್ಟ ಬಂದು ಬಿಟ್ಟು ಚಪಾತಿ, ಅನ್ನ, ಮೊಳಕೆ ಸಾರು ಮತ್ತು ಪುಂಡಿ ಪಲ್ಯವು, ಮತ್ತು ಅನ್ನ ಮೊಸರು ತಿನ್ನೋರು ಅನ್ನ ಮೊಸರು, ನನ್ನಂಥವ್ರು ತಿನ್ನೋರು.
ಹೇಳಿನ್ಯಾ?
ಇವ್ರು ತಿಂದು ಸಿಗ್ತಾರೆ, ನಾವು ತಿಂತೀವಿ ಫ್ರೆಂಡ್ಸ್.
ಸಾಕು.
ಲೈಕ್
ಇರು, ಇದನ್ನು ತೊಗೊಂಬರ್ತೀನಿ.
ಫ್ರೆಂಡ್ಸ್, ನಮ್ಮಮ್ಮ
ಹ್ಞೂ
ತೊಗೊಬರಕ್ಕೆ ಹೋಗ್ಯಾರ ನೋಡ್ರಿ, ಇಲ್ಲಿ ಬಂದ ನೋಡ್ರಿ, ಇವ್ರಿಗೆ ಏನೋ ತೋರಿಸ್ಬೇಕಂತ.
ಪುಂಡಿ ಪಲ್ಯನ ನಮ್ಮ ಕಡೆ ಹೆಂಗೆ ತಿಂತೀವಿ ಅನ್ನೋ ತೋರಿಸ್ತೀನಿ. ನಮ್ಮ ಕಡೆಲ್ಲ ಅವ್ರಿಗೆ ಗೊತ್ತಿರುತ್ತೆ ಪುಂಡಿ ಪಲ್ಯ ಹೆಂಗೆ ತಿಂತಾರನ್ನೋದು.
ತಡಿ ಇವಾಗ ಹೇಳಮ್ಮ.
ಪುಂಡಿ ಪಲ್ಯವು ಒಂದು ವಾರ ಇಟ್ಟು ತಿಂದು, ಹೊರಗಡೆ ಇಟ್ಟು ತಿಂದ್ರೂ ಏನಾಗಲ್ಲ.
ಹ್ಞೂ, ಒಳಗಡೆ ಇಟ್ಟರು ತಿಂದರೂ ಏನೂ ಆಗಲ್ಲ.
ಏನಾಗಲ್ಲ. ಈಗ ನಾ ಒಂದು ವಾರ ಆತು ಮಾಡಿ ಫ್ರಿಜ್ನಾಗ ಇಟ್ಟಿದ್ದೆ.
ಹ್ಞೂ
ಹೊರಗೆ ಇಟ್ಟಿದ್ರೆ ಏನೂ ಹಾಕಿದ್ದಿಲ್ಲ.
ಹ್ಞೂ
ನಾನೇ ಬೇಡ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಹೇಳಿ.
ಏನಿ? ಹಾಂ
ಬಿಸಿಲು ಜಾಸ್ತಿ ಐತಲ್ಲ ಈಗ ಬೆಂಗ್ಳೂರೊಳಗೆ.
ಹ್ಞೂ ಹ್ಞೂ
ಬೆಂಗ್ಳೂರೊಳಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಫ್ರಿಜ್ನಾಗ ಇಟ್ಟೀನಿ.
ಹ್ಞೂ
ನೋಡಿಲ್ಲ ಏನದು
ಹ್ಞೂ ಮಾಡಿ ನೀನು ಹೇಳು.
ಇಲ್ಲಿ ನೋಡು, ಇದೇನು ಗೊತ್ತಾ?
ಹ್ಞೂ ಹ್ಞೂ
ಹಸಿ ಖಾರ. ಇದಕ್ಕೆ ಏನೇನು ಹಾಕಿರ್ತೀವಂದ್ರೆ ಇಲ್ಲಿ ತೋರಿಸು. ಇದಕ್ಕೆ ಹಸಿ ಮೆಣಸಿನ್ಕಾಯಿನ ಹಂಚಿನಾಗ ಹುರಿದು, ಎಣ್ಣೆ ಹಾಕಿ ಹುರಿದು, ಅದಕ್ಕೆ ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಉಪ್ಪು ಎಲ್ಲ ಹಾಕಿ ರುಬ್ಬಿ ಇಟ್ಕೊಂಡಿರ್ತೀವಿ.
ಹ್ಞೂ
ಇದನ್ನು ನಾವು ಪಲ್ಯಕ್ಕೆ, ಸಾಂಬಾರಿಗೆ ಯೂಸ್ ಮಾಡ್ತೀವಿ. ಜಾಸ್ತಿ ಪಲ್ಯಕ್ಕೆ ಚೆನ್ನಾಗಿರ್ತೈತಿ.
ಚಪಾತಿ. ಹ್ಞೂ
ಆಮೇಲೆ ನೆಕ್ಸ್ಟ್ ಏನು ಹಾಕ್ತೀನಿ ಅಂದ್ರೆ, ಖಾರ ಹಾಕಿನಲ್ಲ ಅದ್ರಾಗ, ಅದ್ರ ಮೇಲೆ ಹಿಂಗೆ ಎಣ್ಣೆ ಹಾಕ್ಕೋಬೇಕು.
ಹೇಳು ಬೇಗ. ಹ್ಞೂ ಹ್ಞೂ
ಟೇಸ್ಟಾಗಿರ್ತೈತಿ.
ಹ್ಞೂ
ನಮ್ಮ ಹಳ್ಳಿ ಊಟ ಇದು. ಚಪಾತಿ ರೊಟ್ಟಿಗೆ ಜೋಳನೂ ತರಲಿಲ್ಲ, ಹಿಟ್ಟನ್ನು ತಂದಿಲ್ಲ.
ಹ್ಞೂ
ಅದಕ್ಕೆ ಈಗ ಚಪಾತಿ ಜೊತೆಗೆ ಮಾಡಾಕತ್ತೀನಿ. ನಮ್ಮ ಮನೆಯವ್ರಿಗೆ ಇವತ್ತು ಹೇಳಿದೆ,
ಹ್ಞೂ
ರೊಟ್ಟಿ ಇದು ಜೋಳನೂ ತರಲಿಲ್ಲ, ಜೋಳದ ರೊಟ್ಟಿನೂ ಮಾಡಲಿಲ್ಲ, ಇದು ಖಾಲಿ ಆತ್ ಬಂತು ಪುಂಡಿ ಪಲ್ಯ ಅಂತ.
ಹ್ಞೂ ಇನ್ನೂ ಅಷ್ಟು ಕುಂದೈತಿ.
ಪುಂಡಿ ಪಲ್ಯ ಚಪಾತಿಗೆ ಚಲೋ ಆಕೈತಿ, ಆಮೇಲೆ ಇದಕ್ಕೂ ಚಲೋ ಆಗತ್ತೆ,
ಹ್ಞೂ ತೋರಿಸಲಿ ನೋಡ್ರಿ.
ರೊಟ್ಟಿಗೇನೋ ಚಲೋ ಆಕೈತಿ. ಇದನ್ನ ಹಿಂಗೆ ಕಲಸ್ಕೋಬೇಕು, ಚಪಾತಿಲೇ ಕಲಸ್ಬೇಕು. ನಾನು ಇದ್ರಲ್ಲಿ ತೋರ್ಸಾಕತ್ತೀನಿ. ಮಿಕ್ಸ್ ಮಾಡ್ಕೋಬೇಕು ಹಿಂಗೆ ಇದನ್ನು.
ಹ್ಞೂ
ಇದ್ರಂಥ ಊಟ ಹೊಲದಾಗ ಮಸ್ತ್ ಇರುತ್ತೆ. ಹೊಲಕ್ಕೆ ತೊಗೊಂಡೋದ್ರಂತ್ರು.
ನೋಡ್ರಿ.
ಹಿಂದಕ್ಕಿಡಿ.
ಎಷ್ಟು ಚೆನ್ನಾಗೈತಿ.
ನೀ ತಿಂದೇನಿಲ್ಲ?
ಇಲ್ಲ.
ಮಣ್ಣು ತಿಂದು ಸ್ಕೂಲಿಗೇನ ತೊಗೊಂಡೋಗಿದ್ದಿ. ಎರಡು ಥರ ಮಾಡ್ತಾರೆ ಪುಂಡಿ ಪಲ್ಯ.
ಇದು ಅಲ್ಲ.
ಏನು?
ಬ್ಯಾಳಿದು.
ಬ್ಯಾಳಿ, ಶೇಂಗಾ, ಕಡ್ಲಿ ಬ್ಯಾಳಿ,
ಬೆಳ್ಳುಳ್ಳಿ.
ತೊಗರಿ ಬ್ಯಾಳಿ, ಕಡ್ಲಿ ಬ್ಯಾಳಿ ಎರಡು ಹಾಕಿನಿ.
ನಾ ಬೆಳ್ಳುಳ್ಳಿ ಅನ್ಕೊಂಡು ಸಿಡಿ ಇಡ್ತಿದ್ದೆ ಮುಂಚೆ. ಆಮೇಲೆ ಗೊತ್ತಾಗ್ತೈತಿ ನಮ್ಮ ಬ್ಯಾಳಿ ಕಡಲೆ ಬ್ಯಾಳೆ ಅಂತಂದು.
ಮಾಡಿಲ್ಲ ನಮಿತ.
ತಿನ್ನಿ.
ನಾನು ತಿನ್ನೋಕ್ಕಿಂತ ಮುಂಚೆ ನಾವು ಯಾಕೆ ತಿನ್ನಿಸ್ಬೇಕು? ಹಿಂಗೆ ತೊಗೊಳದ, ತಗೊಂಡ್ಬಿಟ್ಟು ಬರ್ತಾವ.
ಹಿಂಗೆ ರೋಲ್.
ಸೂಪರ್. ಮೂಲಂಗಿ ಒಂದು ಹೆಚ್ಕೋಬೇಕು ನಾನು. ನೀನೊಂದು ತುತ್ತು ತಿನ್ನು ನೋಡಿ, ಎಷ್ಟು ಚೆನ್ನಾಗೈತೆ.
ಬೇಡ.
ಐ.
ಏ ಬೇಡ. ಹ್ಞೂ ಹ್ಞೂ.
ಒಂದು ತುತ್ತು ತಿನ್ನು.
ಇವ್ರಿಗೆ ತಿನ್ನಿಸು, ನಿಮ್ಮ ಸಬ್ಸ್ಕ್ರೈಬರ್ ತಿನ್ನಿಸು.
ಅವ್ರು ತಿಂತಾರೆ, ನೀ
ತಗೊಳ್ರಿ ಫ್ರೆಂಡ್ಸ್ ಇಲ್ಲಿಂದ.
ತಗೋ, ಆ.
ಆಹೋ ಫ್ರೆಂಡ್ಸ್, ನನ್ನ ಅಟ್ಯಾಕ್ ಮಾಡಕ್ ಕುಂತಾರ ನೋಡ್ರಿ ಇವ್ರು. ನಂದು ಅನ್ನ ಮೊಸರು ಐತಿ, ನಂಗೆ ಹೊಟ್ಟೆ ತುಂಬತೈತಿ, ಮತ್ತು ಅದು ಅನ್ನ ಉಳಿತೈತೆ, ಅದಕ್ಕೆ ಕೋಪ ಮಾಡ್ಕೊಂಡು ಉಂಟು.
ಹೋರಿ ಹಾಕೋರಿ. ನವ್ಯ.
ನಾ ತಿಂದೆ.
ತಿಂದು ಹೇಳ್ಬೇಕ. ಹೇಳಿದ್ನಲ್ಲ ಆಗಲೇ.
ನವ್ಯ.
ನಾವೇ ತಿಂದು ಹೇಳ್ತಾ. ಮೂಲಂಗಿ ಕಟ್ ಮಾಡ್ಕೊಂಬಂದ್ ಕೊಡ, ನೆನಪಾಗಲಿಲ್ಲ.
ಓಕೆ ಫ್ರೆಂಡ್ಸ್, ಆಮೇಲೆ ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಪ್ಪನೂ ಹಾಕೊಂಡ್ ಬಂದ್ರು. ಹೆಂಗಾಗೈತಿಪ್ಪ?
ಚೆನ್ನಾಗೈತಿ.
ಹೌದಾ? ಪುಂಡಿ ಪಲ್ಯವು, ಸಾಂಬಾರು, ಕಾಳು ಪಲ್ಯನ ಸಾಂಬಾರು, ಮುಳ್ಳಂಗಿ, ಚಪಾತಿ. ನಮ್ಮ ನವೇ ನೋಡ್ರಿ ಡ್ಯಾನ್ಸ್ ಮಾಡಕ್ಕೆ. ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ನಾನು ತಿನ್ನಕ್ಕೆ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಬನ್ನಿ.
ಬೆಳಿಗ್ಗೆ ನಾಷ್ಟ ಆಯಿತು. ನಾಷ್ಟ ಇದು ಅದೇ ನಾಷ್ಟ ಮಾಡಿದ್ವಿ ಫ್ರೆಂಡ್ಸ್. ಮಾಡಿದ ಮೇಲೆ ಮತ್ತು ಹೊಳ್ಳಿ ಕಂಟಿನ್ಯೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇನ್ನೇನಿರುತ್ತೆ ಹೇಳ್ರಿ, ತಿಂದಮೇಲೆ ಕೆಲಸ ಏನಿರಲ್ಲ. ಅದೇ ಒಂದು ಸ್ವಲ್ಪ ಪಾತ್ರೆ ಗೀತ್ರೆ ಇರ್ತಾವೆ, ಅವನ್ನೆಲ್ಲ ತೊಳ್ಕೊತೀವಿ. ಅದಾದಮೇಲೆ ಈಗ ನೋಡ್ಬೋದು, ಚುಮ್ಮರಿ ತರಿಸಿದ್ದೆ. ಯಾಕಂದ್ರೆ ಭಾಳ ದಿವಸ ಆಗಿತ್ತು. ನಮ್ಮೂರಿಗೆ ಹೋದಾಗ ಅಲ್ಲೇ ಒಬ್ಬರು ಕರೆದಿದ್ರು ನೋಡ್ರಿ ನಾಷ್ಟ ಮಾಡೋಕೆ. ಅವ್ರ ಮನ್ಯಾಗ ತಿಂದಿದ್ವಲ್ಲ, ಹಂಗಾಗಿ ತಿನ್ಬೇಕನ್ನಿಸ್ತು ದೋಸೆ ಚುಮ್ಮರಿ. ಹಾಗಾಗಿ ಚುಮ್ಮರಿ ತರಿಸಿದ್ದೆ. ಆಮೇಲೆ ಡಾನಿನೂ ಇದ್ದು. ನಾವು ಊರಿಂದ ಬರಬೇಕಾದ್ರೆ ಏನೇನು ತೊಗೊಂಬಂದ್ವಿ ಅದನ್ನೇನು ಶೇರ ಮಾಡ್ಕೊಲಿಲ್ಲ ಫ್ರೆಂಡ್ಸ್. ನಾನು ನೆನಪ ಆರ್ಬಿಟ್ಟೆ. ನಾನು ಊರಿಂದ ಬರಬೇಕಾದ್ರೆ ಧಾರವಾಡ ಪೇಡೆ ಮತ್ತು ಡಾಣಿ, ಆಮೇಲೆ ಬುಂದೇದುಂಡಿ ತೊಗೊಂಬಂದಿದ್ದೆ. ಅದನ್ನೇನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಚುಮ್ಮರಿ ತಿನ್ನಂಗೆ ಅನಿಸಿತ್ತು, ಅದಕ್ಕೆ ಚುಮ್ಮರಿ ತರಿಸಿದ್ನಲ್ಲ, ಆ ರೆಸಿಪಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅದಕ್ಕೆ ತೋಸೋದನ್ನು ಕೂಡ ತೋರಿಸಿದೆ, ನೋಡ್ಬೋದು. ಈ ರೀತಿ ತೋಸಿ ಒಂದು ಪುಟ್ಟಿಯೊಳಗೆ ಹಾಕಿ ಇಟ್ಕೊಂಡಿನಿ. ಸಾಫ್ಟಾಗಿರ್ತಾವೆ ಚುಮ್ಮರಿ. ಈಗ ನೋಡಿರಿ, ಒಗ್ಗರಣೆ ಹಾಕಕ್ಕೆ ಈಗ 2ರಿಂದ 2.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿನಿ. ಎಣ್ಣೆ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿನಿ. ಸಾಸಿವೆ ಹಾಕಿದ ಮೇಲೆ ಜೀರಿಗೆನೂ ಕೂಡ ಹಾಕ್ಕೊಳಕತ್ತೀನಿ. ಜೀರಿಗೆ ಸಾಸಿವೆ ಹಾಕಿದ ಮೇಲೆ ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಳಕತ್ತೀನಿ. ಶೇಂಗಾ ಕಾಳು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ನು ಮಾಡ್ಬೋದು. ಹಾಕಿದ್ರೆ ಚೆನ್ನಾಗಿರುತ್ತೆ. ಶೇಂಗಾ ಕಾಳು ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಿ, ಅದು ಫ್ರೈ ಆದಮೇಲೆ ಈಗ ನೋಡಿರಿ, ಒಂದು ಮೀಡಿಯಮ್ ಸೈಜು 2 ಈರುಳ್ಳಿ ಮತ್ತು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಂದ್ರೆ ಚೆನ್ನಾಗಿರ್ತವು ಚುಮ್ಮರಿ. ಈಗ ನೋಡಿರಿ, ಒಂದು ಮೀಡಿಯಮ್ ಸೈಜು ಅಥವಾ ದೊಡ್ಡ ಸೈಜಿಂದು ಟೊಮೆಟೊ ಹಾಕ್ಕೊಂಡಿನಿ. ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಹಾಕಿ ಫ್ರೈ ಮಾಡಿದಾದಮೇಲೆ ಈಗ ನೋಡಿರಿ, ರುಚಿಗೆ ತಕ್ಕಷ್ಟು 2 ಸ್ಪೂನಷ್ಟು ಸಣ್ಣ ಉಪ್ಪು ಮತ್ತು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿನಿ. ಅರಿಶಿನ ಉಪ್ಪು ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಟೊಮೆಟೊ ಒಂದು ಸ್ವಲ್ಪ ಈ ರೀತಿ ಚಮಚೆಲ್ಲನ ನಾವು ಅದನ್ನು ಅಲ್ಲೇ ಜಜ್ಜಿ ಸಾಫ್ಟಾಗಿ ಮಾಡ್ಕೋಬೇಕಾಗುತ್ತೆ. ಅಗಳು ಅಗಳು ಇರಬಾರ್ದು ಈರುಳ್ಳಿ ಮತ್ತು ಟೊಮೆಟೊ ಫುಲ್ ಕರಗಬೇಕು ಅದು ಎಣ್ಣೆ ಒಳಗೆ, ಅಂದ್ರೆ ಚೆನ್ನಾಗಾಗುತ್ತೆ ಒಗ್ಗರಣೆ. ಈಗ ನೋಡಿರಿ, ಚುಮ್ಮರಿನ ನಾನು ತೋಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊತೀನಿ. ಇದು ಈ ಥರ ಗಂಟು ಗಂಟಾಗಿರುತ್ತೆ, ಯಾಕಂದ್ರೆ ಮೇಲೆ ಮೇಲೆ ಹಾಕಿ ಒತ್ತಿ ಇಟ್ಟಿರ್ತೀವಲ್ಲ, ಅದಕ್ಕೆ ಅದು ಅಂಟ್ಕೊಂಡಿರ್ತೈತಿ. ಬಟ್ ಕೈಲಿ ಬಿಡಿಸ್ಕೊಂಡ್ರೆ ಈಸಿಯಾಗಿನ ಬಿಟ್ಕೊಂಬರುತ್ತೆ ಫ್ರೆಂಡ್ಸ್. ನೋಡಿರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತಾವೆ, ಎಲ್ಲರಿಗೂ ಇಷ್ಟ ಆಕ್ಕೈತಿ ಇದು. ಚಿತ್ರಾನ್ನ ಮಾಡ್ತೀವಿ ನೋಡಿರಿ, ಅದೇ ಟೈಪ್. ಬಟ್ ಚಿತ್ರಾನ್ನಕ್ಕೆ ಒಂದು ಸ್ವಲ್ಪ ರೈಸ್ ಹಾಕ್ಕೊತೀವಿ, ಇದಕ್ಕೆ ನಾವು ಇದನ್ನು ಹಾಕ್ತೀವಿ ಚುಮ್ಮರಿನ. ಈಗ ಇದು ಒಂದು ಟಿಪ್ಸ್ ಏನಪ್ಪ ಅಂದರೆ, ಈ ಥರ ತೋಸಿ ಚುಮ್ಮರಿ ತುಂಬ ಟೇಸ್ಟಿಯಾಗಿ ಬರಬೇಕು ಅಂದ್ರೆ ಸ್ವಲ್ಪ ಪುಟಾಣಿನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ನೈಸಾಗಿ ಪೌಡ್ರ್ ಮಾಡಿ ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿನಿ. ಈಗ ನಾನು ಮಾಡಿರೋದು ಒಂದು 4 ಜನಕ್ಕೆ ಆಗೋಷ್ಟು. ಸಾಯಂಕಾಲ ಹೊಟ್ಟೆ ಹಸುವೇನಾಗಿದ್ದಿಲ್ಲ, ಮಧ್ಯಾಹ್ನ ಲೇಟಾಗಿ ತಿಂದಿದ್ವಿ ಚಪಾತಿ ಅದನ್ನು, ಹಾಗಾಗಿ ಸ್ನ್ಯಾಕ್ಸ್ ಟೈಪ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಸಾಯಂಕಾಲ ಟೈಮ್ ಇವನ್ನ ತೋಸಿ ಚುಮ್ಮರಿ ಮಾಡಿದ್ವಿ. ನಾವು ತೋಸಿ ಚುಮ್ಮರಿ ಅಂತೀವಿ, ಆಮೇಲೆ ಒಗ್ಗರಣೆ ಅಂತಾರೆ, ಕೆಲವೊಬ್ಬರು ಸೂಸ್ಲ ಅಂತಾರೆ. ಈಗ ನೋಡಿರಿ, ಲಾಸ್ಟಲ್ಲಿ ನಾನು ಸ್ವಲ್ಪ ಇದು ಪೌಡ್ರ್ ಹಾಕಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ಮೇಲೆ ಒಂದು ಸ್ವಲ್ಪ ಲಿಂಬೆ ಹುಳಿ ಹಿಂಡಿ ಮೇಲ್ಗಡೆ ಡಾಣಿ ಹಾಕ್ಕೊಂಡಿನಿ. ಡಾಣಿ ಹಾಕಿ ಚೆನ್ನಾಗಿ ಭಾಳ ರುಚಿಯಾಗಿ ಬಂದಿದ್ದು ಫ್ರೆಂಡ್ಸ್. ಈಗ ನೋಡಿರಿ, ನವ್ಯಾಗ ತಿನ್ಸಾಕತ್ತೀನಿ, ಹಂಗೆ ನಾನು ತಿನ್ನಾಕತ್ತೀನಿ. ನಮ್ಮ ಮನೆಯವ್ರಿಗೂ ಹಾಕಿ ಕೊಟ್ಟಿದ್ದೆ, ಅವರು ಕೂಡ ತಿನ್ನಾಕತ್ತಿದ್ರು. ಕಾರು ಫುಲ್ ಗಲೀಜಾಗ್ಬಿಟ್ಟಿತ್ತು, ಹಾಗಾಗಿ ಅವರು ಕಾರ್ನ ಕ್ಲೀನ್ ಮಾಡಿ ಬಂದರು, ಹಸ್ಕೊಂಬಂದಿದ್ರು. ಹಾಗಾಗಿ ಮಾಡಿಕೊಟ್ನಲ್ಲ, ಅವ್ರಿಗೂ ಭಾಳ ಇಷ್ಟ ಆಗಿ ತಿಂದ್ರು ಅವರು.
ಚಲೋ ಆಗ್ಯಾವ ಅಂತ ಹೇಳಿಬಿಟ್ಟು ನಾನು ಈಗ ನವ್ಯಾಗ ತಿನ್ನಿಸಿ ಆಮೇಲೆ ನಾ ತಿಂದ್ರಾಯ್ತು ಅಂತ ತಿನ್ನಾಕತ್ತಿದ್ದೆ. ನಮಿತಾ ವೀಡಿಯೋ ಮಾಡಾಕತ್ತಿದ್ಲು, ತಿನ್ಬಾರವ ನೀನು ಅಂತಂದ್ರೆ ಒಲ್ಲೆ ನಂಗೆ ಇಷ್ಟ ಇಲ್ಲ ಅವು ಅಂತಂದ್ಲು. ಕೆಲವೊಂದು ಈ ಥರ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿನ ಆಕಿ ಜಾಸ್ತಿ ಇಷ್ಟನ ಪಡಲ್ಲ ಫ್ರೆಂಡ್ಸ್. ರೊಟ್ಟಿನೂ ಅಷ್ಟೇ, ಜೋಳದ ರೊಟ್ಟಿನ ತಿನ್ನೋದೇ ಇಲ್ಲ, ಒಲ್ಲೆ ಅಂತಾಳೆ. ಅದೇ ಮುಟ್ಗಿ ಮಾಡಿಕೊಟ್ರೆ ರೊಟ್ಟಿದು ಮುಟ್ಗಿ ತಿಂತಾಳೆ, ಬಟ್ ರೊಟ್ಟಿ ತಿನ್ನಂಗಿಲ್ಲ, ರೊಟ್ಟಿ ಪಲ್ಯ ಇದನ್ನು ಇಷ್ಟ ಇಲ್ಲ ಅಂತ ಹೇಳಿ ತಿನ್ನಲಿಲ್ಲ. ಇಷ್ಟ ಇವತ್ತಿನ ವ್ಲಾಗು. Thanks for watching.